ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್ ಖಂಡಿತಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾಯಿಲ್ಲ ಹಾಯ್ ಸರ್ ಅಂದರೆ ಇವಾಗ ನಿಮ್ಗೆ ಆಗಲೇ ವಿಷಯ ಗೊತ್ತಾಯಿರುತ್ತೆ ಸರ್ ಏನಾಗಿದೆ ಏನು ಅಂತ ಬಟ್ ನಾನು ಒಂದೇ ಒಂದು ನನ್ನ ಜಸ್ಟ್ ಆಸ್ಕಿಂಗ್ ಫಾರ್ ಒನ್ ಚಾನ್ಸ್ ನನ್ನ ಸೈಡ್ ಒಬ್ ಸ್ಟೋರಿ ಕೇಳೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾಯಿಲ್ಲ ಸರ್ ಖಂಡಿತಾಗಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಯಾವತ್ತು ನಾನು ಇದುವರೆಗೂ ಸರ್ ನಾನು ನಿಜವಾಗ್ಲೂ ನಮ್ಮ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತೀನಿ ಯಾಕಂದರೆ ಬಟ್ ಬಾಬುನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್ ಯಾವತ್ತೂ ನಾನು ಗುರುಗೆ ನಿಮ್ಮ ಇದನ್ನ ನಿನ್ನ ಮದುವೆನ ಬಿಟ್ಬಿಟ್ಟು ನನ್ನ ಜೊತೆ ಬಂತು ಯಾವತ್ತೂ ಹೇಳಿಲ್ಲ ಯಾಕೆ ತುಂಬ ಸತಿ ಹೇಳಿದ್ದೀನಿ ಸರ್ ಬೇಕಂದ್ರೆ ನೀವು ಅವನೂ ಕೇಳ್ಬೋದು ಯಾರನ್ನಾದರೂ ಕೇಳ್ಬೋದು ದಟ್ ವರ್ಕ್ ವರ್ಕ್ಔಟ್ ಮಾಡೋದು ತಪ್ಪಾಗುತ್ತೆ ಬೇಡ ಅಂತ ತುಂಬ ಸತಿನೂ ಹೇಳಿದ್ದೀನಿ ಸರ್ ಹೌದು ಇದು ನಿಮ್ಮ ಸೆಟ್ಟಲ್ ಆಯಿತು ಅದಕ್ಕೆ ನಿಂಗೆ ನಮ್ಮ ಮೇಲೆ ಎಷ್ಟೇ ಕೋಪ ಇರ್ಬೋದು ಸರ್ ಅದು ಪರವಾಗಿಲ್ಲ ಬಟ್ ನನ್ನ ಒಂದು ಜಸ್ಟ್ ಟೈಮ್ ರಿಕ್ವೆಸ್ಟು ಸರ್ ನಾನು ಐ ಜು ವಾಂಟ್ ನನ್ನ ಸೈಡ್ ಆಫ್ ದ ಸ್ಟೋರಿ ಅಷ್ಟ ನಮ್ಮ ಮನೆಗೆ ಬಂದರು ಎಲ್ಲ ಸರ್ ದಟ್ ಐ ಪ್ರಾಮಿಸ್ಡ್ ಅವ್ರಿಗೂ ದಟ್ ನನ್ನ ಏನು ಮಾತಾಡೋಲ್ಲ ಆ ಥರ ಅವರು ಅಂದರೆ ಗುರುದ್ದು ಫಸ್ಟ್ ಸಿನಿಮಾ ನಿಮಗೂ ಇದು ವೆರಿ ಇಂಪಾರ್ಟೆಂಟು ಎಲ್ಲರೂ ಇಷ್ಟೊಂದು ಹಾಕಿ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದರೆ ನಾನು ಯಾವುದಾದ್ರು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರೋಲ್ಲ ಸರ್ ಬಟ್ ಐ ಜಸ್ಟ್ ವಾಂಟ್ ನನ್ನ ಅಂದರೆ ನಾನು ಏನು ಆ ಥರ ಮಾಡೋಕ್ಕೋಗಲ್ಲ ಕಾಂಟ್ಯಾಕ್ಟ್ ಮಾಡಲ್ಲ ಏನು ಮಾಡಲ್ಲ ಅಂತ ನಾನು ಹೇಳಿದ್ದೀನಿ ಸರ್ ಜಸ್ಟ್ ವಾಂಟ್ ನೀವು ಬೈತಿರೋ ಏನೋ ಸರ್ ಅದು ಐ ವಿಲ್ ಟೇಕ್ ಇಟ್ ಬಟ್ ನಿಮ್ಗೆ ಯಾವ್ದಾದ್ರೂ ಸಪ್ತೊಮ್ಮೆ ಇಷ್ಟು ಕೆಟ್ಟವಳಾದ ಸಾಧ್ಯ ಅಂತ ಯಾವುದಾದ್ರೂ ಒಂದ್ಸತಿ ನಿಮ್ಗೆ ಅನಿಸಿದ್ರೆ ಜಸ್ಟ್ ನಂಗೆ ಒಂದು ಚಾನ್ಸ್ ಬೇಕು ಸರ್ ಜಸ್ಟು ನಾನು ಹೇಳೋಕ್ಕೆ ಜಸ್ಟ್ ವಾಟ್ ಮೈ ಸೈಡ್ ಆಫ್ ದ ಸ್ಟೋರಿ ಇತ್ತು ಅಂತ ಅಷ್ಟೇ ಸರ್ ಅದು ನಿಮ್ಮ ಓಕೆ ಅಂದರೆ ಹೇಳಿ ಸರ್ ಅಲ್ಲಿ ಜಸ್ಟ್ ಕಮ್ಮೆಂಟ್ ಹಾಕಷ್ಟೆ ಹೌದು ಸರ್ ನನ್ನಿಂದ ಇನ್ನೊಬ್ಬರು ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮಿ ಎಲ್ಲ ನಾನು ಒಪ್ಕೊಂತೀನಿ ಸರ್ ತಪ್ಪೇನಾದ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾಗ್ಲು ಸರ್ ನಾನು ನಮ್ಮ ಮಾಡಿದ್ದು ಸರ್ ಇದೆಲ್ಲ ನಾನು ಅಂದರೆ ನನ್ನ ಗುರುದುನು ಅವ್ನು ನನ್ನ ಅವನು ನನ್ನ ಹತ್ರ ಬಂದಷ್ಟು ಹೇಳ್ಕೊಂಡ ಮೇಲೆ ನಾನು ಅವನು ನಂಬಿ ನಾನು ಮಾಡಿದ್ದು ಸರಿ ಇಲ್ಲಾಂದ್ರೆ ನಾನು ಸಾರಿ ಸರ್ ಜಿಸ್ಟ್